ನಮ್ಮ ಬೇಳೂರು ಗೋಪಾಲಕೃಷ್ಣವರು ಶಾಸಕರಾಗಿದ್ದರು. ಆಗ ಇಕ್ಬಾಲ್ ಅನ್ಸಾರಿ ಅವರು ಕಾರ್ಮಿಕ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಇಕ್ಬಾಲ್ ಅನ್ಸಾರಿ ಅವರನ್ನ ಈ ಸಂಘವನ್ನು ಕಟ್ಟಡ ಕಾರ್ಮಿಕ ಸಂಘವನ್ನು ಉದ್ಘಾಟನೆ ಮಾಡೋದಕ್ಕೆ ನಾವು ಆಹ್ವಾನಿಸಿದ್ವಿ. ಆವಾಗ ಅವರು ಇಕ್ಬಾಲ್ ಅನ್ಸಾರಿ ಅವರು JDS ಪಕ್ಷದಲ್ಲಿ ಅವರು ಮಿನಿಸ್ಟರ್ ಆಗಿದ್ದರು. ಶಿವಕುಮಾರ್ ಅವರು ಇವರು ಮುಖ್ಯಮಂತ್ರಿ ಆಗಿದ್ದರು. ಆನಂತರದಲ್ಲಿ ಅವ್ರಿಗೆ ಯಾರೋ ನಮ್ಮ ಇಲ್ಲಿಂದ ಯಾರೋ ಬ್ಯಾಡ್ ಇಂಪ್ರೆಷನ್ ಕೊಟ್ಟರು, ಅವ್ರು ಯಾರೋ ಕಾರ್ಮಿಕರದ್ದು ಅಷ್ಟೇ ಜನ ಇಲ್ಲ ಸರ್, ಅಲ್ಪ ಸ್ವಲ್ಪ ಜನ ಇದ್ದಾರೆ, ನೀವೆಂತ ಬರ್ತೀರಿ ಅಂತ ಹೇಳಿದಾಗ ಅವರು ಬರಲಿಲ್ಲ ಕಾರ್ಮಿಕ ಸಚಿವರು. ಅವರ ಗೈರು ಇದರಲ್ಲಿ ನಂತರದಲ್ಲಿ ನಮ್ಮ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರು ಕಟ್ಟಡ ಕಾರ್ಮಿಕ ಸಂಘವನ್ನು ಹುಟ್ಟಾಕಿದರು. ಹುಟ್ಟಾಕಿದ ನಂತರದಲ್ಲಿ ಸಾಗರದಿಂದಲೇ ಸರ್ಕಾರಕ್ಕೆ ಒಂದು ಒತ್ತಡ ಹೋಯಿತು, ಕಾರ್ಮಿಕ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಸಹ ಒತ್ತಡವನ್ನು ತಂದರು. ನಾವು ಎಲ್ಲ ಸಾಗರ ತಾಲೂಕು ಸುಮಾರು 10,000 ಜನ ಕಾರ್ಮಿಕರು ಸೇರಿದ್ರು. ನಂತರದಲ್ಲಿ ಸಂಘ ಹುಟ್ಟಾದ ನಂತರದಲ್ಲಿ ಮತ್ತು ಮಂಡಳಿಯನ್ನು ಸಹ ರಚನೆ ಆಯಿತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ. ಅದಕ್ಕೆ ನಮ್ಮ ಶಾಸಕರು ಸಾಥ್ ಕೊಟ್ಟರು. ಅವರ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಯಿತು, ಇಷ್ಟು ಸಾವಿರ ಜನ ಸೇರಿದ್ರು, ಒಳ್ಳೆ ಕಾರ್ಯಕ್ರಮ ಆಯಿತು. ಕಾರ್ಮಿಕರ ಸಮಸ್ಯೆಯನ್ನು ಅದನ್ನು ಬಗೆಹರಿಸಬೇಕು, ಅವರಿಗೆ ಒಂದು ಮಂಡಳಿ ರಚನೆ ಮಾಡಬೇಕು, ಬೇರೆ ರಾಜ್ಯಗಳಲ್ಲಿದೆ ಅಂತೇಳಿ ಮಂಡಳಿಯನ್ನು ರಚನೆ ಮಾಡೋದಕ್ಕೆ ನಮ್ಮ ಶಾಸಕರು ಸಹ ಆ ದಿನದಲ್ಲಿ ಒತ್ತು ಕೊಟ್ಟು ಮಂಡಳಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅವರು ರಚನೆ ಮಾಡಿದರು. ಈಗ ಏನಾಗಿದೆ ಅಂದರೆ, ಈ ಕಾರ್ಮಿಕರಿಗೆ ಇವತ್ತು ಬಣ್ಣ ಹೊಡೆಯುವ ಒಂದು ವ್ಯವಸ್ಥೆಗಳಿದೆ. ಅವರೆಲ್ಲ ಸ್ವಲ್ಪ ಹಣವನ್ನು ಆ ಬಣ್ಣ ಹೊಡೆಯುವಂಥ ಕಾರ್ಮಿಕರ, ನಾವು ಅವ್ರ ಕೆಲಸಗಾರ ಅಂತ ಹೇಳಲ್ಲ, ಅವ್ರು ಕಾರ್ಮಿಕರಾಗಿರ್ತಾರೆ. ಅವರಿಂದ ಸಂಗ್ರಹಣೆ ಮಾಡ್ತಾರೆ. ಹಣವನ್ನು ಸಂಗ್ರಹಣೆ ಮಾಡಿ ಯಾರಾದರೂ ಒಬ್ಬ ಏನೋ ಬಣ್ಣ ಹೊಡೆಯೋರು ಏನಿಗಾದ್ರೂ ಆಪತ್ತಾದರೆ ಅವನಿಗೆ ತಕ್ಷಣ ತುರ್ತು ಪರಿಹಾರ ಕೊಡ್ಲಿಕ್ಕೆ ಅಂತ ಒಂದು ವ್ಯವಸ್ಥೆಗೆ ಒಂದು ಸಂಘ ಅಂತ ಇದ್ದು, ಮತ್ತು ಅವರಿಗೆ ಒಂದು ಗುರುತಿನ ಕಾರ್ಡು ಮತ್ತು ಆ ಸಂಘದಲ್ಲಿ ಒಳಪಟ್ಟಿರ್ತಾರೆ. ಅಂಥವ್ರು ಎಲ್ಲರಿಗೂ ಸಹ ಒಂದು ಉತ್ತಮವಾದಂಥ ಅವರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಈ ಸಂಘವನ್ನು ಅವರು ಹುಟ್ಟಾಕಿದ್ದಾರೆ. ಕಟ್ಟಡ ಕಾರ್ಮಿಕರು ಬಿಟ್ಟು ಕಟ್ಟಡ ಕಾರ್ಮಿಕರು ಮತ್ತು ಬಣ್ಣ ಹೊಡೆಯೋರು ಯಾರು ಬೇರೆ ಬೇರೆ ಅಲ್ಲ, ಎಲ್ಲ ಒಂದೇ ಸಂಘ. ಆದರೆ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ ಬಣ್ಣ ಹೊಡೆಯೋರು ನಾವು ಬಣ್ಣ ಹೊಡೆಯೋರಿಗೆ ನಮ್ಗೆ ಏನೋ ಸಮಸ್ಯೆ ಆದರೆ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ, ಪದಾಧಿಕಾರಿಗಳಿಗೆ ಯಾರಿಗೆ ಹೇಳಿ ಫೋನ್ ಮಾಡ್ತೀವಿ, ತಕ್ಷಣ ಹೋಗಿ ಸ್ಪಂದಿಸ್ತಾರೆ. ನಂತರದಲ್ಲಿ ಅವರನ್ನು ತುರ್ತಾಗಿ ಕಾಪಾಡಲಿಕ್ಕೆ ಅವರಿಗೆ ಸ್ವಲ್ಪ ಹಣದ ವ್ಯವಸ್ಥೆಯನ್ನು ಮಾಡ್ತಾರೆ. ನಂತರದಲ್ಲಿ ಇನ್ನಿತರ ವ್ಯವಸ್ಥೆಗಳು ಸಹ ತಗೊಳ್ತಾರೆ, ಇನ್ನಿತರ ವ್ಯವಸ್ಥೆಗಳು ಆಗ್ತವೆ. ಆ ದೃಷ್ಟಿಯಲ್ಲಿ ಕಟ್ಟಡ ಕಾರ್ಮಿಕರಿಗೂ ಮತ್ತು ಬಣ್ಣ ಹೊಡೆಯೋರಿಗೂ ಎರಡೂ ಒಂದೇ ಒಂದೇ. ಆದರೆ ಕೆಲವರು ಯಾರೋ ಕೇಳ್ತಾ ಇದ್ರು, ಈಗ ನಿಮ್ಮ ಸಂಘವನ್ನು ಬಿಟ್ಟು ಹೊರಗೆ ಬಂದು ಅವರು ಬಣ್ಣದ ಸಂಘವನ್ನು, ಬಣ್ಣ ಹೊಡೆಯೋ ಸಂಘವನ್ನು ರಚನೆ ಮಾಡಿದ್ದಾರೆ. ಅದು ತಪ್ಪು ಗ್ರಹಿಕೆಗಳು, ಯಾರು ಸಹ ಆ ಥರ ತಪ್ಪು ತಿಳ್ಕೋಬಾರ್ದು. ಬಣ್ಣ ಹೊಡೆಯೋರು, ಕಟ್ಟಡ ಕಾರ್ಮಿಕರು ಎಲ್ಲರೂ ಒಂದೇ. ಅಂದರೆ ಏನು ಸರ್ಕಾರದಿಂದ ಮಂಡಳಿಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳೆಲ್ಲ ಪೂರಕವಾಗಿ ಒಂದೇ ಥರವಾಗಿ ಸಿಗ್ತಾ ಇರುತ್ತೆ. ಅವರು ಇಲ್ಲಿ ಸಾಗರ ತಾಲೂಕಿನಲ್ಲಿ ಅವರ ಒಂದು ಸಂಘವನ್ನು ಮಾಡ್ಕೊಂಡಿದ್ದಾರೆ. ಅವರು ಕಟ್ಟಡ ಕಾರ್ಮಿಕರು ಮತ್ತು ಪೇಂಟ್ ಕಾರ್ಮಿಕರು ಎಲ್ಲರೂ ಒಂದೇ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಜೊತೆ ಜೊತೆಗೆ ನಮ್ಮ ಪೇಂಟ್ ಕಾರ್ಮಿಕರು ಬಹಳ ಸೂಕ್ಷ್ಮವಾಗಿ ಮತ್ತೆ ಬಹಳ ಭದ್ರತೆಯಿಂದ ಕೆಲಸ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಾವೆಲ್ಲ ಸಾರ್ವೆ ಕಟ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಬಿಡ್ತೀವಿ. ಕೆಳಗಿಂದ ಮೇಲೆ ತನಕಲೂ ನಾವು ಕಟ್ಟಡಗಳನ್ನು ಕಟ್ತೀವಿ, ಸಾರ್ವೆ ಕಟ್ಕೊಂತೀವಿ, ಬಂದೋಬಸ್ತಾಗಿ ಅದ್ಭುತವಾಗಿ ಕೆಲಸಗಳನ್ನು ಮಾಡ್ಕೊತೀವಿ. ಆದರೆ ಬಣ್ಣ ಹೊಡೆಯೋರಿಗೆ ಬಹಳ ಆಪತ್ತಾದಂಥ ಕೆಲಸ. ಅವ್ರೇನು ಮಾಡ್ತಾರೆ ಅಂದರೆ ಒಂದು ತೊಟ್ಲು ಕಟ್ತಾರೆ, ಒಂದು ಹಲಿಗೆ ಕಟ್ಕೊಂಡು ಆ ಹಲಿಗೆ ಮೇಲೆ ಕೂತ್ಕೊಂಡು 10 ಅಲ್ಲ 20 ಅಪ್ಪರಿಂದ ಮೇಲಿಂದ ವಿಚಾರದಲ್ಲಿ ಏನಾದ್ರು ಆಪತ್ತಾದರೆ ಆ ಇನ್ಸೂರೆನ್ಸ್ ಕೂಡಲೇ ಕ್ಲೈಮ್ ಆಗುತ್ತೆ. ಆ ಇನ್ಸೂರೆನ್ಸನ್ನು ಅವರಿಗೆ ಹಿಂದಿನ ಏನಾದರೂ ಅವ್ರಿಗೆ ಆಪತ್ತಾದರೆ ಅವರಿಗೆ ನೆರವಾಗುತ್ತೆ. ಅದನ್ನು ಸಹ ಯೋಜನೆಯನ್ನು ರೂಪಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಅರ್ಥಗರ್ಭಿತವಾದಂಥ ಒಂದು ಸಂಘ ಅಂತ ಹೇಳ್ಬೋದು. ಈ ರೀತಿ ಸಂಘ ಸಮಿತಿಗಳು ಈಗ.
ಕಾರ್ಯಕ್ರಮವನ್ನು ಅವರಿಗೆ ಜೀವನಕ್ಕೆ ಭದ್ರತೆ ಬಗ್ಗೆ ಒಂದು ಯೋಚನೆಯನ್ನು ಹಾಕೊಂಡು ಇವತ್ತು ಜನಪ್ರಿಯ ನಮ್ಮ ಕ್ಷೇತ್ರದ 3 ಬಾರಿ ಗೆದ್ದಂತ ಜನಪ್ರಿಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಕೈಯಲ್ಲಿ ಈಗಾಗಲೇ ಆರೋಗ್ಯ ವಿಮೆ ಕೂಡ ಸಂಕೇತವಾಗಿ 5 ಜನ ಕೊಟ್ಟರು. ಯಾಕಂದ್ರೆ ಈ ಸಾಗರ ಕ್ಷೇತ್ರದಲ್ಲಿ ಶಾಸಕರಿಗೆ ಕೂಡ ಗೊತ್ತು, ತುಂಬಾ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಪೇಂಟ್ರು, ಆಚಾರ್ಯರು, ಆಟೋ ಓಡಿಸೋರು ಪ್ರತಿಯೊಬ್ಬರು ಅಸಂಘಟಿತ ಕಾರ್ಮಿಕರ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಈ ಭಾಗದಲ್ಲಿ ಕಾರ್ಮಿಕರಿಗೆ ಏನ್ ಸಿಗ್ಬೇಕು ಆ ಸೌಲಭ್ಯವನ್ನು ಶಾಸಕರು ಹೆಚ್ಚಾಗಿ ಅದನ್ನು ಕೊಡಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ನಮಗೆ ಯಾವುದೇ ರೀತಿ ಒಂದು ಇದು ಮಾಡ್ಬೇಕಾದ್ರೆ, ಒಂದು ನೋಂದಣಿ ಮಾಡ್ಬೇಕಾದ್ರೆ ಶಾಸಕರ ಗಮನಕ್ಕೆ ತರ್ತೀವಿ. ಕೆಲವೊಂದು ಸಲ ಅದು ಗುತ್ತಿಗೆದಾರರ ಒಂದು ಸೈನ್ ಬೇಕಂತ ಹೇಳ್ಕೊಂಡು ಈಗಾಗಲೇ ಇದನ್ನ ಮೇಡಮ್ ಹತ್ರ, ಶಿಲ್ಪಾ ಮೇಡಮ್ ಹತ್ರ ಕೂಡ ನಾನು ಚರ್ಚೆ ಮಾಡಿದ್ದೀನಿ. ಆದಷ್ಟು ಇಲ್ಲಿಯ ಕಾರ್ಮಿಕರಿಗೆ ಸೌಲಭ್ಯ ಸಿಗುವಲ್ಲಿ ಯಶಸ್ವಿ ಪಾತ್ರ ಶಾಸಕರದು ಆಗ್ಬೇಕನ್ನೋದು. ಯಾಕಂದ್ರೆ ಈ ಸಾಗರ ತಾಲೂಕಲ್ಲಿ ಒಂದು 20,000 ರಿಂದ 25,000 ಎಲ್ಲ ಜನ ಕಾರ್ಮಿಕರು ಸೇರಿದ್ರೆ ಒಂದು 25,000ಕ್ಕಿಂತ ಹೆಚ್ಚು ಕಾರ್ಮಿಕರಿದ್ದಾರೆ. ಈ ಭಾಗಕ್ಕೆ ಎಲ್ಲರೂ ಅಸಂಘಟಿತ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಪೇಂಟ್ರು, ಆಚಾರ್ಯರು ಪ್ರತಿಯೊಬ್ಬರು ಇದ್ದಾರೆ. ಎಲ್ಲರನ್ನೂ ಒಟ್ಟಾಗಿ ನಾವು ಈ ಭಾಗಕ್ಕೆ ನಮಗೆ ನಿವೇಶನ ಅಗತ್ಯ ಕೂಡ ಇತ್ತು. ಅದನ್ನು ಶಾಸಕರು ಹಿಂದಿನ ಕಾಲಕ್ಕವರು ಕೂಡ ಅವರ ಗಮನಕ್ಕೆ ತಂದಿದ್ದೀವಿ. ಒಂದು 2 ಎಕರೆ ಜಾಗ ಮಂಜೂರಾತಿ ಆಗಿತ್ತು. ಅದ್ರ ಜೊತೆಯಲ್ಲಿ ಅರ್ಧ ಎಕರೆ ಕಾರ್ಮಿಕ ಇಲಾಖೆ ಕೂಡ ಹಾಗೆ ಅದು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಆಗಿತ್ತು. ಆ ಜಾಗಕ್ಕೆ ಅಷ್ಟರಲ್ಲಿ ಸರ್ಕಾರ ಎಲೆಕ್ಷನ್ ಬಂದಿದ್ದರಿಂದ ಮುಗಿದಿತ್ತು. ಈಗ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಅದನ್ನು ಸರ್ಕಾರ ಲೆವೆಲ್ ಅಲ್ಲಿ ಆ ಬಿಲ್ಡಿಂಗ್ ಕೂಡ ಆಗಬೇಕು. ಈ ಕಟ್ಟಡ ಕಾರ್ಮಿಕರಿಗೆ, ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಒಂದು 5 ಎಕರೆ ಜಾಗವನ್ನು ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲೆಲ್ಲ ಸ್ಯಾಂಕ್ಷನ್ ಮಾಡಿ, ಅಲ್ಲಿ 2 ಎಕರೆ ಜಾಗ ಇದೆ, ಅದನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೇದು. ಶಾಸಕರ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಕೂಡ ಕಟ್ಟಡ ಕಾರ್ಮಿಕರ ಸಂಘದಿಂದ ಕೂಡ ನಾವು ಹೋಗಿದ್ದೀವಿ, ಶಾಸಕರನ್ನು ಭೇಟಿಯಾಗಿದ್ವಿ. ನಿಮ್ಮನ್ನು ಕೂಡಿಸಿ ಅದನ್ನು ನಾವು ಮಾಡೋ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತೀನಿ. ಸರ್ಕಾರದಿಂದ ಏನು ಹಣವನ್ನು ಕೊಡಿಸ್ಬೇಕು ಅದನ್ನು ಕೊಡಿಸ್ತೀನಿ ಅಂತ ಶಾಸಕರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಮಾಡಿದ್ರೆ ಒಳ್ಳೇದಾಗುತ್ತೆ. ಯಾಕಂದ್ರೆ ಸಾಗರದಲ್ಲಿ ಕಟ್ಟಡ ಕಾರ್ಮಿಕರು ತುಂಬಾ ಜನ ಇದ್ದಾರೆ. ಅವರ ಒಂದು ಮಕ್ಕಳ ಮದುವೆ ಮಾಡುವಂತ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಟು ಮಾಡೋದಕ್ಕೆ ನಮಗೆ ತುಂಬಾ ತೊಂದರೆ ಆಗುತ್ತೆ ಇಲ್ಲಿ ಬಡವರು ಇರೋದ್ರಿಂದ. ಅದನ್ನು ಮಾಡಿ ಜಾಗವನ್ನು ಮಂಜೂರಾತಿ ಮಾಡಿಕೊಟ್ಟು ಆ ಜಾಗದಲ್ಲಿ ಒಂದು ನೀವು ಸರ್ಕಾರದಲ್ಲಿ ಇವತ್ತು ನಿಮ್ಮದೇ ಸರ್ಕಾರ ಇರೋದ್ರಿಂದ ನೀವು ಶಾಸಕರು 3 ಬಾರಿ ಗೆದ್ದಿದ್ದೀರಿ. ನಿಮ್ಮ ಸಿಎಂ ಲೆವೆಲ್ ಅಲ್ಲಿ ನೀವು ಮಾತಾಡಿ ಅದನ್ನು ನಮಗೆ ಏನ್ ಸರ್ಕಾರದಿಂದ ಹಣ ಬರಬೇಕು ಅದನ್ನು ಕೊಡಿಸಿ ಒಂದು ಸಮುದಾಯ ಭವನ ನಿಮ್ಮ ಒಂದು ಇನ್ನೂ ಒಂದು ನಾವು 3.5 ವರ್ಷ ಅವಧಿಯಲ್ಲಿ ಒಂದು ಸುಂದರವಾಗಿ ಕಟ್ಟಡ ಕಾರ್ಮಿಕರಿಗೆ ಒಂದು ಸಮುದಾಯ ಭವನವನ್ನು ಕೂಡ ತಾವು ಮಾಡಿಕೊಡ್ಬೇಕಂತ ಹೇಳ್ತಾ, ಹಾಗೆ ಇಲ್ಲಿ ಬಂದಿರುವಂತ ಎಲ್ಲ ಕಟ್ಟಡ ಕಾರ್ಮಿಕರ, ಅಸಂಘಟಿತ ಕಾರ್ಮಿಕರು, ಎಲ್ಲ ಪೇಂಟ್ರು ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಿ, ಶಾಸಕರು ಇದನ್ನು ಅವರು ಜನವನ್ನು ಮಾಡ್ತಾ ಇದ್ದಾರೆ ಅಂತ ಮತ್ತೊಮ್ಮೆ ಹೇಳಿ ಮತ್ತೊಮ್ಮೆ.